UK news ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಜಗದೀಶ್. ಧ್ವನಿ ಇಲ್ಲದವರ ಧ್ವನಿಯಾಗಿ, ಉತ್ತರ ಕರ್ನಾಟಕದ ಜನದನಿಯಾಗಿ UK news ಹೊಸ ವರ್ಷದ ಶುಭಾರಂಭದೊಂದಿಗೆ ನಿಮ್ಮ ಹಡಗಲಿಯಲ್ಲಿ ನಿಮ್ಮೆಲ್ಲರ ಪ್ರೋತ್ಸಾಹದೊಂದಿಗೆ. 2024-25ನೇ ಸಾಲಿನ SSLC ಫಲಿತಾಂಶ ಸುಧಾರಣಾ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಹೂವಿನಹಡಗಲಿ ಶಾಸಕರಾದಂಥ ಕೃಷ್ಣಾನಾಯಕರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಜೀವನದಲ್ಲಿ SSLC ಘಟ್ಟ ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಆಗಿರುವುದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಉತ್ತೀರ್ಣರಾಗುವಂತೆ ಶ್ರಮವಹಿಸಿ ಈ ವರ್ಷದ ಫಲಿತಾಂಶ ಸುಧಾರಣೆ ಮಾಡುವತ್ತ ಗಮನ ಹರಿಸಬೇಕೆಂದು ಶಿಕ್ಷಣ ಇಲಾಖೆಯ ಉನ್ನತ ಅಧಿಕಾರಿಗಳಿಗೆ ಹಾಗೂ ಪ್ರೌಢಶಾಲಾ ಮುಖ್ಯ ಗುರುಗಳಿಗೆ ಕರೆ ನೀಡಿ ಮಾತನಾಡಿದರು. SSLC ಫಲಿತಾಂಶ ಸುಧಾರಣೆ ಸಹಾಯಕವಾಗುವ ಪರೀಕ್ಷಾ ಪ್ಯಾಕೇಜ್ 2025ನ್ನು ಬಿಡುಗಡೆಗೊಳಿಸಿದರು.
ಗೊತ್ತಿದ್ದಿಲ್ಲ. ಪ್ರದೀಪ್ ಅಂತೇಳಿ ಆ ಟೀಚರ್ ಈಗಲೂ ನೆನಪು ಬರ್ತಾರೆ ನನಗೆ, ಎಲ್ಲೆಲ್ಲರ ಪಾಪ ಗೊತ್ತಿಲ್ಲ. ಪ್ರದೀಪ್ ಅವರು ಫಸ್ಟ್ ಆ ಈ ಕಲಿಸಿದ, ಆಮೇಲೆ ಕಕಗೆ ಕಲಿಸಿದ. ಕಲಿಸಿದ ಮೇಲೆ ಅದು ನಾನು ಸ್ವಲ್ಪ ಲಂಬಾಣಿ ಲ್ಯಾಂಗ್ವೇಜ್ ಅಲ್ಲ, ಹಿಂದಿ ಸ್ವಲ್ಪ ಸಿಮಿಲರ್, ನನಗೆ ಜೋಡಿಸಿ ಬರೋದು ಇನ್ನೂ ಈಸಿ. ಹಂಗಾಗಿ ನಾನು ಹಿಂದಿಯಲ್ಲಿ ಅವಾಗ ಎಲ್ಲಕ್ಕಿಂತ ಹೈಯೆಸ್ಟ್. ಅಂದ್ರೆ ಟೀಚರ್ಗಳು ತಾವು ಮನಸ್ಸು ಮಾಡಿದರೆ ಯಾವೊಬ್ಬ ವಿದ್ಯಾರ್ಥಿ ಕೂಡ ಹಿಂದೆ ಇರಕ್ಕೆ ಸಾಧ್ಯನೇ ಇಲ್ಲ. ಅವರ ಭವಿಷ್ಯ ತಮ್ಮ ಕೈಯಲ್ಲಿ. ತಾವು ಯಾವ ರೀತಿ ಆಸಕ್ತಿ ತಾವು ತೋರಿಸಿ. ಹಾಗಾಗಿ ನೋಡಿ, ಇಲ್ಲಿಯವರೆಗೆ ಕೂಡ ನಾನು ಶೈಕ್ಷಣಿಕದಾಗ ಮೂಲಭೂತ ಸೌಕರ್ಯಗಳು ಕೊಡೋದು ಬಿಟ್ರೆ ಎಲ್ಲಿನೂ ನಾನು ಇಂಟರ್ಫಿಯರ್ ಆಗಲ್ಲ. ನಮ್ಮ ಟೀಚರ್ಗಳಿಗೆ ಯಾವುದೇ ರೀತಿಯ ರಾಜಕೀಯ ಒತ್ತಡ ಎಲ್ಲಿನೂ ಹಾಕಿಲ್ಲ, ಯಾರ ಮೇಲೇನೂ ನಾನು. ಯಾರು ಸರಿ ಇಲ್ಲ ಅಂದ್ರೂ ಕೂಡ ಅವ್ರ ಮೇಲೆ ಯಾವುದೇ ರೀತಿಯ ದ್ವೇಷ, ಯಾವುದೇ ರೀತಿ ಏನು, ಯಾಕಂದ್ರೆ ತಮಗೆ ಫ್ರೀ ಹ್ಯಾಂಡ್ ಎಷ್ಟು ಇರುತ್ತೋ, ತಮಗೆ ಎಷ್ಟು ನಿರ್ಭಯವಾಗಿ ತಾವು ಕೆಲಸ ಆಸಕ್ತಿ ವಹಿಸ್ತಿರೋ ಅಷ್ಟು ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತೇಳಿ ಏನೇ ಇದ್ರು ತಮ್ಮ BO sir ಜೊತೆ ಚರ್ಚೆ ಬಿಟ್ರೆ ನಾನು ಯಾವ ಶಾಲೆಗೆ ಬಂದು ಯಾವ ಟೀಚರಿಗಾಗ್ಲಿ ಯಾರಿಗೆ ಆಗ್ಲಿ ಅಸೌಕರ್ಯ ಯಾರಿಗೆ ಪ್ರೆಷರ್ ಆಗಲಿ ಎಲ್ಲಿನೂ ಮಾಡಿಲ್ಲ. ಯಾಕಂತಂದ್ರೆ ತಾವೆಲ್ಲ ತಿಳುವಂತರು, ತಾವೆಲ್ಲ ತಮ್ಮ ಕರ್ತವ್ಯ ಏನಿದೆ ಅಂತೇಳಿ ತಮಗೆ ಗೊತ್ತಿದೆ, ತಾವು ಮಾಡೇ ಮಾಡ್ತೀರಿ ಅಂತೇಳಿ ಮೂಲಭೂತ ಸೌಕರ್ಯಗಳು ಏನ್ ಬೇಕಂತೇಳಿ ಲಿಸ್ಟ್ ಮಾಡ್ಕೊಂಡು ಒಂದೊಂದು ಒಂದೊಂದೇ ಮೂಲಭೂತ ಸೌಕರ್ಯ ಒದಗಿಸ್ತಾ ಇದ್ದೀನಿ ಹೊರತು ಯಾವುದೇ ರೀತಿಯ ನನ್ನಿಂದ ಯಾವ ಟೀಚರ್ ಕೂಡ ಇದುವರೆಗೆ ಯಾರಿಗೂ ನಾನು ಯಾವುದೇ ರೀತಿಯ ಪ್ರಾಬ್ಲಮ್ ಯಾವ ರಾಜಕೀಯನೂ ನಾನು ಮಾಡಕ್ ಹೋಗಿಲ್ಲ, ಅದು ಶಿಕ್ಷಣ ವಿಷಯದಲ್ಲಿ. ಹಾಗಾಗಿ ತಮ್ಮ ಕರ್ತವ್ಯಗಳನ್ನು ತಾವೇನು ಮಾಡ್ಕೊಂಡು, ಯಾಕಂದ್ರೆ ನಾನಿಲ್ಲಿ MLA ಆದ ನಂತರ ನನ್ನ ಆಸಕ್ತಿ, ನನಗೆ ನನ್ನ ಮನಸ್ಸು, ಆಮೇಲೆ ನನ್ನ ಅನುದಾನದಲ್ಲಿ ಮೋರ್ ದೆನ್ 50% ಅಂದ್ರೂ ತಪ್ಪಾಗಲಾರ್ದು. ನಾನೆಲ್ಲ ಶೈಕ್ಷಣಿಕ ಅಂದ್ರೆ ಶಿಕ್ಷಣಕ್ಕೋಸ್ಕರ ಇಟ್ಟಿದ್ದೀನಿ. ಶೈಕ್ಷಣಿಕವಾಗಿ ಮಕ್ಕಳು ಬೆಳೀಲಿ ಅಂತ ಇಟ್ಟಿದ್ದೀನಿ. ಯಾವ್ಯಾವ ಶಾಲೆಗಳು ಸೋರ್ತದಾವ ಅಂತೇಳಿ ಲಿಸ್ಟ್ ಮಾಡಿ DCಗೆ ಎಲ್ಲರಿಗೂ ಕನ್ವಿನ್ಸ್ ಮಾಡಿ ಸರ್, ನನ್ನ ಶಾಲೆಗಳು ಸೋರೋದಕ್ಕೋಸ್ಕರ ಇಲ್ಲ. ಆಮೇಲೆ ಈಗ ಏನಾಗುತ್ತೆ, ತಮ್ಮ ತಮ್ಮ ಊರಲ್ಲಿ ನಮ್ಮ ಲೀಡರ್ಗಳು ಬರ್ತಾರೆ, ಪಾಪ ಅವ್ರಿಗೆ ಅಷ್ಟೊಂದು ಅವೇರ್ನೆಸ್ ಇರಲ್ಲ. ಅವ್ರು ಏನ್ ಹೇಳ್ತಾರೆ, 8-10 ಕೊಠಡಿಗಳು ಸೋರ್ತಾ ಇದ್ರೆ ಅದನ್ನ ಸೋರ್ತಿರೋದನ್ನ ಸರಿ ಮಾಡಿ ಅಂತ ಕೇಳಲ್ಲ. ಸರ್, ಒಂದೆರಡು ಬಿಲ್ಡಿಂಗ್ ಕೊಡಿ, 2 ಬಿಲ್ಡಿಂಗ್ ಆಗ್ತಾ ಇರುತ್ತೆ, 7-8 ವರ್ಷದಾಗ ಇದನ್ನ ಡೆಮೊಲಿಷನ್ ಮಾಡ್ತೀನಿ ಅಂತ. ನಾವು ವೈಯಕ್ತಿಕವಾಗಿ ಎಲ್ಲರ ಮನೆಗಳು ಕಟ್ಕೊಂಡಿದ್ದೀವಿ. 90% ಕಟ್ಕೊಂಡು 10% ಕಟ್ಕೊಂಡಿಲ್ಲ ಅನ್ಕೊಳ್ಳಿ, 90% ನಾವು ಮನೆ ಕಟ್ಕೊಂಡಿವಲ್ಲ, ನಮ್ಮ ಮನೆಯದು ಆಯುಷ್ ಅಂದ್ರೆ ವಯಸ್ಸು, ನಮ್ಮ ಬಿಲ್ಡಿಂಗ್ ಬರೀ 10 ವರ್ಷನ, 15 ವರ್ಷನ, 20 ವರ್ಷನ. ನಮ್ಮ ಮನೆಗಳು ಯಾಕೆ ಬರ್ತವೆ 40, 50, 70 ವರ್ಷ? ಈ ನಾವು ಕಟ್ಟಿರೋದು ಯಾಕೆ ಬರೀ 8-10 ವರ್ಷದಾಗೆಲ್ಲ ನಾವು ಡೆಮೊಲಿಷನ್ ಮಾಡ್ಬೇಕು ಅಂದ್ರೆ ಅಷ್ಟು ಕಳಪೆಯಾಗಿ ನಿರ್ಮಾಣ ಆಗುತ್ತೆ. ನಾವು ಪಕ್ಕದಲ್ಲಿದ್ರು ಕೂಡ ನಾವು ಗಮನಿಸಲ್ಲ. ಅದೇ ನಮ್ಮ ಸ್ವಂತ ಮನೆ ಆದ್ರೆ ಸ್ಕೂಲ್ ಹೋಗೋಕ್ಕಿಂತ ಮುಂಚೆ ಒಂದ್ ಟೈಮ್ ನಾವು ನೀರು ಬಿಟ್ಟು ಹೋಗ್ತೀವಿ, ಸ್ಕೂಲಿಂದ ಬರ್ತಾ ನಾವು ಬಂದು ನೀರು ಬಿಡ್ತೀವಿ. ಅದ್ರ ಅರ್ಥ ಸ್ವಲ್ಪ ಕಾಳಜಿ ಇರ್ಲಿ. ನಾನು ಕೂಡ ಎಲ್ಲ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅವರು, ನನ್ನ ಕಾರ್ಯಕರ್ತರು ಸಿಟ್ಟಾದ್ರೂ ಪರವಾಗಿಲ್ಲ, ನೆಕ್ಸ್ಟ್ ನನಗೆ ವೋಟ್ ಹಾಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಬಿಲ್ಡಿಂಗ್ ಗಿಲ್ಡಿಂಗ್ ವರ್ಕ್ ಮಾಡಬೇಡ್ರಿ, ನೀವು ಬರೋದಿಲ್ಲ. ಒಬ್ಬ ಕಾಂಟ್ರಾಕ್ಟ್ ಆಗ್ಬೇಕಂತಂದ್ರೆ ಮಿನಿಮಮ್ ಅವನಿಗೆ ಡಿಪ್ಲೊಮಾ ಅಥವಾ ಇಂಜಿನಿಯರಿಂಗ್ ಓದಿರ್ಬೇಕು. ಅವನಿಗೆ ಅದಕ್ಕೆ ಒಂದು ಫಸ್ಟ್ ಏನ್ ಮಾಡ್ತಾರೆ, ಅವನಿಗೆ ಕ್ಲಾಸ್ 4 ಕೊಡ್ತಾರೆ. ಕ್ಲಾಸ್ 4 ಮಾಡ್ತಾ ಮಾಡ್ತಾ ನೀನ್ ಸ್ವಲ್ಪ ಕಲಿ, ಆಮೇಲೆ ನೀನ್ ಕಲ್ತೀಯ ಅಂತ ಹೇಳಿ ನೀನ್ ಏನೋ ಸರ್ಟಿಫಿಕೇಟ್ ಕೊಟ್ರೆ ನಿನಗೆ ಕ್ಲಾಸ್ 3 ಪ್ರಮೋಟ್ ಮಾಡ್ತೀವಿ. ಕ್ಲಾಸ್ 3 ಅಲ್ಲಿ ಒಂದು ಇಷ್ಟು ಕೋಟಿವರೆಗೆ ನಿನ್ಗೆಲ್ಲ ಎಕ್ಸ್ಪೀರಿಯನ್ಸ್ ಬಂದ್ಮೇಲೆ ಕ್ಲಾಸ್ 2 ಕೊಡ್ತೀವಿ, ಆಮೇಲೆ ಕ್ಲಾಸ್ 1 ಕೊಡ್ತೀವಿ ಅಂತೇಳಿ ಗೌರ್ಮೆಂಟ್ ರೂಲ್ ಮಾಡಿ ಆ ಕಾಂಟ್ರಾಕ್ಟ್ ಲೈಸೆನ್ಸ್ಗಳು ಇರ್ತವೆ. ನಮ್ಮ ಅದಕ್ಕೆ ಯಾರು ನಮ್ಮವರು ಯಾರ್ದೋ ಹೆಸರಲ್ಲಿ ಆಗಿದ ತಕ್ಷಣ ಬಿಡಿಸ್ಬಿಡಿ ಸರ್ ನಾವು ಕಟ್ತೀವಿ ಅಂತಾರೆ. ಅವರಿಗೆ ಕಾಂಕ್ರೀಟ್ ಅನ್ನೋದು ಗೊತ್ತಿರಲ್ಲ, ಯಾವ ಸಿಮೆಂಟ್ ಯಾವ ಗ್ರೇಡ್ ಸಿಮೆಂಟ್ ಇರೋದು ಅಂತ ಗೊತ್ತಿಲ್ಲ, ಯಾವ ಸಿಮೆಂಟ್ ಅಲ್ಲಿ ಯಾವ ಸ್ಯಾಂಡ್ ಮಿಕ್ಸ್ ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ಮಾಡ್ಬೇಕಂತ ಬಂದು ಮಾಡಿ ಹೋಗ್ಬಿಡ್ತಾರೆ. ಸ್ವಲ್ಪ ದಿನ ಆದ್ಮೇಲೆ ಕಿತ್ತು ಕಿತ್ತು ಬಿಡ್ತಾರೆ. ಹಾಗಾಗಿ ನಾನು ಶಾಲಾ ಕಾಲೇಜಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ಲ. ಈಗ ಒಂದು ಕಡೆಯಿಂದ ಈಗ ಅದನ್ನ ನಾನು ಬಹಳಷ್ಟು ಸ್ಟಡಿ ಮಾಡಿ ನಾನು DC sir ಸೇರ್ಕೊಂಡು ಮೇಲೆ ವಾಟರ್ ಪ್ರೂಫಿಂಗ್ ಹಾಕಿದ್ರು ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಹಾಗಾಗಿ 1 ಅಡಿ ಡಿಸ್ಟೆನ್ಸ್ ಅಲ್ಲಿ ನೀಟಾಗಿ ಸೀಟ್ ಹಾಕಿ ಪ್ಯಾರಾಪಿಟ್ ವಾಲ್ ಕಟ್ಟಿ ನೀಟಾಗಿ ಪೇಂಟ್ ಮಾಡಿ ಹೊರಗಡೆಯಿಂದ ಸೀಟೇ ಕಾಣಲ್ಲ, ಆದ್ರೆ ಅದು ಬಹಳಷ್ಟು ದಿನ ಅವರಿಗೆ ಅದರಲ್ಲಿ ಇಟ್ಕೋಬಹುದು ಅಂತೇಳಿ ಒಂದ್ ಕಡೆಯಿಂದ ಅತಿ ಸೋರ್ತಿರೋ ಬಿಲ್ಡಿಂಗ್ಗಳನ್ನ ನಾವು ಮಾಡ್ಕೊಂತ ಬರ್ತಾ ಇದೀವಿ. ಜೊತೆಗೆ ಹೊಸ ಹೊಸ ಕಟ್ಟಡ ಎಲ್ಲೆಲ್ಲಿ ಇಲ್ಲ ಹೊಸ ಹೊಸ ಕಟ್ಟಡ ಕೂಡ ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ತಾವು ಕೂಡ ಆ ಮಾಡ್ತಿರೋ ಕೆಲಸನ ಗಮನಿಸ್ತಿರ್ಬೇಕು. ಅದು ನನಗೂ ಮಾಹಿತಿ ಬರುತ್ತೆ, ನಾನು ಮೊನ್ನೆ ಫೋನ್ ಮಾಡಿದ ಅದು ಬೇರೆ ಅರ್ಥ ದಯಮಾಡಿ ಆಗ್ಬಾರ್ದು. ಮಕ್ಕಳಿಗೋಸ್ಕರ ಮಾಡ್ತಿರೋದ್ರಲ್ಲಿ ಅವರು ಸರ್ ನಮಗೆ ಹ್ಯಾಂಡ್ ಓವರ್ ಸರ್ಟಿಫಿಕೇಟ್ ಕೊಡಕ್ ಹೋದ್ರೆ ಹಿಂಗೆಲ್ಲ ಮಾಡ್ತಾರೆ, ಹಿಂಗೆಲ್ಲ ಕೇಳ್ತಾರೆ, ಹಿಂಗೆಲ್ಲ ಮಾಡ್ತಾರೆ, ದಯಮಾಡಿ ಆ ಥರ ಆಗಲ್ಲ. ಯಾಕಂದ್ರೆ ಹ್ಯಾಂಡ್ ಓವರ್ ಅಂತಂದ್ರೆ ಕೆಲಸ ಕಾಮಗಾರಿ ಎಲ್ಲ ಪೂರ್ಣಗೊಂಡಿದೆ ಅಂತ ಹೇಳಿ ತಮಗೆ ಕೊಟ್ಟು ಹೋಗೋದದು. ಅವಾಗ ಯಾವ್ದು ಇಲ್ಲ ಅಂದ್ರೆ ನೋಡ್ಕೊಂಡು ಏ ಇದೆಲ್ಲ ಸ್ವಲ್ಪ ಮುಗಿಸಪ್ಪ ಚೆನ್ನಾಗಾಗುತ್ತೆ ನಮಗೆ ಅಂತ ಆ ಥರ ಕೆಲಸಗಳು ಮಾಡ್ಕೊಳ್ಳಿ. ಆದ್ರೆ ದಯಮಾಡಿ ಬೇರೆ ರೀತಿಯಿಂದ ಆಗ್ಬಾರ್ದು. ಬೇರೆ ರೀತಿಯಿಂದ ಆಯ್ತು ಅಂತಂದ್ರೆ ಅದು ಬೇರೆ ರೀತಿಯಿಂದ ಆಗುತ್ತೆ. ಆಮೇಲೆ ತಮ್ಮ ಜೊತೆ ಇರೋ SDMC ಅವರು ತಮ್ಮ ಆ ಕ್ಯಾಂಪಸ್ ಅನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ತಮಗೆ ಅನುಕೂಲ ಆಗಲಿ ಅಂತ ಇರೋದು. ಅವರಲ್ಲಿ ಬಂದು ರಾಜಕಾರಣ ಮಾಡಕ್ಕಲ್ಲ. ದಯಮಾಡಿ ಯಾರು ಕೂಡ SDMC ಅವರ ಮಾತು ಕೇಳೋದಾಗಿಲ್ಲ, SDMC ಅವರಿಂದ ಹಿಂಗೆ ಅಂತೇಳಿ ಅಲ್ಲಿ ರಾಜಕಾರಣ ದಯಮಾಡಿ ಆಡ್ತಂದ್ರೆ ದಯಮಾಡಿ ಬೇಜಾರು ಮಾಡಿ ನಾನು ಸಹಿಸ್ಕೊಳ್ಳಲ್ಲ. ಯಾರಾಗ್ಲಿ ಆಗ್ಲಿ, ಅದು ಅಭಿವೃದ್ಧಿಗೋಸ್ಕರ ಆಗ್ಬೇಕು, ಅದರಲ್ಲಿ ರಾಜಕಾರಣ ಮಾಡಬಾರ್ದು. ಹಾಗಾಗಿ SDMC ಅವ್ರನ್ನ ಕರೆಸಿ ಅವರಿಗೆ ಜವಾಬ್ದಾರಿ ಕೊಡಿ. ಕುಡಿಯೋ ನೀರಿಗೆ ಇವತ್ತು ಘಟಕ ಇಲ್ಲ. ಈ ಶಾಲೆಯಿಂದ ಯಾರು ಪಾಸ್ ಔಟ್ ಆಗಿದ್ದಾರೆ ಲೀಸ್ಟ್ ಕೊಡಿ, ಅವ್ರ ಜೊತೆ ಮಾತಾಡಿ, ಅವ್ರ ಮನೆಗೆ ಹೋಗಿ. ಇವತ್ತು ಅವ್ರು ಪೊಲೀಸ್ ಆಗ್ಯಾರ, ಇವತ್ತು ಅವ್ರು ಮಾಸ್ತರ್ ಆಗ್ಯಾರ, ಇವತ್ತು ಅವರು ಇಂಜಿನಿಯರ್ ಆಗ್ಯಾರ, ಅವ್ರಿಗೆ ಹೇಳಿ ಈ ಶಾಲೆಯಲ್ಲಿ ಓದ್ ಹೋಗಿದ್ದಾರೆ, ಅವ್ರ ಕಡೆಯಿಂದ ಒಂದು ಕೊಡುಗೆ ತಗೊಂಡ್ಬನ್ನಿ. ಎಲ್ಲ ಸೇರ್ಕೊಂಡು ಸ್ವಲ್ಪ ಅಲ್ಲಿ ಮಾತಾಡ್ಕೊಂಡು ಹಾರ್ಟಿಕಲ್ಚರ್ ಮಾತಾಡ್ಕೊಂಡು ಸ್ವಲ್ಪ ಗಿಡಗಳು ಹಾಕಿಸ್ರಿ. ಮೊನ್ನೆ ನನ್ನ ತಾಂಡ ಹತ್ರ ಒಂದು 3-4 ತಿಂಗಳ ಹಿಂದೆ ಕಾಂಪೌಂಡ್ ಜಸ್ಟ್ ಕಾರ್ ತಗೊಂಡು ಹೊರಗಡೆ ಬರ್ತಾ ಇದ್ದೆ. ನಮ್ಮ ತಾಂಡದ ಹುಡುಗರು ಕ್ರಿಕೆಟ್ ಗೋಪಾಲ್ ಅವ್ರ ಕೈಯಲ್ಲಿ ಬೈಕ್ ಸ್ಟಾರ್ಟ್ ಮಾಡಿ ಕ್ರಿಕೆಟ್. ಅವ್ರ ಕಡೆ ಸರ್ ನಾವು ಆಕ್ಚುಲಿ ನಮಗೆ ಯೂನಿಫಾರ್ಮ್ ಇಲ್ಲ, ನಾವು ಶಾಲೆ ಯೂನಿಫಾರ್ಮ್ ಇದ್ದೀವಿ. ಈಗ ಅವರು ನಾವು ಈ ತರ ನೋಡ್ಕೊಳ್ಳೋದು ಅಂದ್ರೆ ಯಾರು ಯೂನಿಫಾರ್ಮ್ ಇಲ್ಲ, ಅವ್ರು ಹೇಳ್ತಾರೆ. ಇವೆಲ್ಲ ನೋಡ್ಕೊಂಡು ಮಕ್ಕಳು ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡು ಕುಡಿಯೋ ನೀರು ಕೂಡ ಸಿಮೆಂಟ್ ಹಾಕಿ ಮಾಡ್ತಾರೆ. ಆ ಪದ್ಧತಿಗಳು ತಾವು ತಂದಿದ್ದೀರಿ. ಅದನ್ನು ತಕ್ಷಣ ಇಮಿಡಿಯೇಟ್ಲಿ ಕಳಿಸ್ತೀನಿ. ಸರ್, ಇಮಿಡಿಯೇಟ್ಲಿ ಎಷ್ಟು ಶಾಲೆ ಬಗ್ಗೆ ಘಟಕ ಇದೆಯೋ ಇಲ್ಲ, ಎಲ್ಲ ಶಾಲೆ ಘಟಕ ಅಂತ ಹೇಳ್ಕೊಂಡು ಅದು ಯಾವ ಅನುದಾನದಲ್ಲಿ ಹಾಕಲ್ಲ ಅಂತ ಹೇಳಿ ನಾನು ರಸ್ತೆ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಬಿಲ್ಡಿಂಗ್ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಮಕ್ಕಳಿಗೆ ನಿಮ್ಮ ಶಾಲೆಯಲ್ಲಿ ಒಳ್ಳೆ ಕ್ವಾಲಿಟಿ ಇರ್ತದೆ, ಎಲ್ಲೇ ಬರ್ತದೆ, ವ್ಯವಸ್ಥೆ ಆಗಲೇಬೇಕು ಅಂತ. ಸರ್, ಆ ಥರ ಯಾವ ಗೈಡ್ಲೈನ್ ಇಲ್ಲ, ಆ ಪರಿಕರಗಳು ಬರುವಂತಿದೆ, ಆದ್ರೆ ಉಪಕರಣಗಳು ಇಲ್ಲ. ಎತ್ತಿಲ್ಲ ಅಂತ ಯಾವ ಸುಪ್ರೀಂ ಕೋರ್ಟ್ ಮಾಡಿಲ್ಲ ಸರ್, ಯಾವ ಹೈಕೋರ್ಟ್ ಮಾಡ್ತಾ ಇಲ್ಲ. ನಿಮ್ಮಂತ IAS ಆಫೀಸರ್ಗಳೇ ಗೈಡ್ಲೈನ್ ಮಾಡ್ತಾರೆ. ಆ ಗೈಡ್ಲೈನ್ ಚೇಂಜ್ ಆಗ್ತದೆ ಸರ್. 10,000 ಜನ ಮಕ್ಕಳಿಗೆ ಸರ್, ನೀವು ಬೆಂಗಳೂರಿಗೆ ಹೋಗ್ಬೇಕು. ಅವಾಗ CO ಸರಿ ಮಾತಾಡ್ತಾರೆ. CO sir ಒಂದ್ಸಲ ನಿಮ್ಮ ಕಮಿಷನರಿಗೆ ಮಾತಾಡ್ಕೊಳ್ಳಿ ಸರ್, ನೀವು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಕಮಿಷನರ್ ಹತ್ರ ಹೋದಾಗ ಅವರು ನಮ್ಮ ಕಮಿಷನರ್ ಹತ್ರ ಸರ್, ಯಾಕಂದ್ರೆ ಪ್ಲಾನಿಂಗ್ ಕಮಿಷನರ್ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದ ಪ್ಲಾನಿಂಗ್ ಕಮಿಷನರ್ ಅವರಿಗೆ ಇನ್ಫಾರ್ಮ್ ಮಾಡಿದ್ರು. ಅವ್ರ ಮುಖಾಂತರದಲ್ಲೇ ಕೆಲಸ ಆಗ್ತದೆ. ಅವ್ರ ಇನ್ಫಾರ್ಮ್ ಮಾಡಿದ್ರು ನಾವು ಹೋಗಿ ಅವ್ರಿಗೆ ಇನ್ಫಾರ್ಮ್ ಮಾಡಿ ಹೇಳಿದೆ, ತಾವು ಸರ್ಕಾರಿ ಶಾಲೆಯಲ್ಲಿ ಇದ್ದು ನಾವೇ ತಂದೆ ವಿದ್ಯಾರ್ಥಿಗಳು ಈ ತರ ಪರಿಸ್ಥಿತಿ ಇದೆ ಸರ್. ಇನ್ಫಾರ್ಮ್ ಮಾಡಿದಾಗ, ಇಲ್ಲ ಸರ್, ತಾವು ಹೇಳ್ತಿರೋದು ನಿಜ ಇದೆ, ಆಯ್ತು ಬಿಡಿ ಸರ್, ಯಾವ ನಾವು ಸರ್ಕಾರಿ ಶಾಲೆ ನಾವು ಸರ್ಕಾರಿ ಶಾಲೆ.